ಮಿನುಗು ತಾರೆಗಳಾಗಿದ್ದಾರೆ. ಅದೇ ತರಹದ ಒಂದು ಖಡಕ್ ಪ್ರತಿಭೆ ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸ್ವಾಗತಿಸಿ ಕಲಬುರ್ಗಿಯ ಸೈಲೆಂಟ್ ಭರ್ಜರಿ ಬ್ಯಾಚುಲರ್ ಸುನೀಲ.
ಹಲೋ, ನಮಸ್ಕಾರ ಎಲ್ರಿಗೂ. ಆರಾಮ ಎಲ್ರು? ಸೌಂಡೇ ಇಲ್ಲಲ್ಲ ನಾ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ. ಈ ಕಡೆ ಯಾರು ಇಲ್ಲ, ಕೈ ಆದ್ರೂ ಮಾಡ್ರಿ ಅಟ್ಲೀಸ್ಟ್. ಆರಾಮ ಎಲ್ರು? ಹಾ ಅಣ್ಣ, ಹಾ ಅಣ್ಣ, ಇರೋಣ ಇರೋಣ.
ಮನೆಯವರೆಲ್ಲ ಹೇಳೋಕ್ಕಿಂತ ಮುಂಚೆ ಅಲ್ಲಿಂದ ಹೊರಟೋಗೋಣ. ನಾಲ್ಕು ಜನ ಕಣ್ಣೀರು ಹಾಕ್ತಾರೆ, ಎಲ್ಲ ಸತ್ತು ಹೋಗುತ್ತೆ.
ಏನಿದೆಲ್ಲ ಏನ್ ಮಾಡ್ಕೊಳಕ್ ಹೊರಟಿದ್ಯಾ? ಅವಾಗ ನೀವು ವೇಸ್ಟ್, ಇನ್ನೊಬ್ಬರು ಪಾಠ.
ಎಲ್ಲಿರುವೆ ನಾನು ಬರು ಮುಂದೆ ನಿಂತಿರುವೆ, ಫೋನು ಇಲ್ಲ. ಫೋನ್ ಬರ್ಲಿ ಅಣ್ಣ ಎಲ್ರಿದು?
ರೆಡಿ.
ರೆಡಿನಾ ಎಲ್ರು? ಓಕೆ.
ಅಲ್ಲಿ ಕೋಲ್ಡ್ ಫೈರ್ ಮಾಡೋರು ಆಚೆ ಬನ್ನಿ ಒಂಚೂರು. Okay sir, ready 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 ready
ready ರೆಡಿನಾ? ಜೊತೆಗೆ ಹಾಡ್ತಾರೆ ಎಲ್ರು?
ರೆಡಿ. ಬರೀ ಚಪ್ಪಾಳೆ.
ಜೊತೆಗೆ ಹಾಡ್ಬೇಕೆಲ್ರು. ಅಣ್ಣ ಈ ಕಡೆ ಈ ಕಡೆ ಈ ಕಡೆ ಎಲ್ರು ಸೈಲೆಂಟ್ ಆಗಿದ್ದೀರಿ.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಬಾರು ಮುಂದೆಯೇ ನಿಂತಿರು.
ಅಣ್ಣ ಸೌಂಡೇ ಇಲ್ಲ ಅಣ್ಣ. ಒಂದ್ಸಲ ನಿಜವಾದ ಪ್ರೀತಿ ಅಂದ್ರೆ ಬೈಕೊಂಡಿರೋದ ಜೊತೆಗೆ ಒಂದ್ಸಲ ಎಲ್ರು. ನಿಜವಾದ ಪ್ರೀತಿ ಅಂದ್ರೆ ಬೈಕೊಂಡಿರೋದ ಇಲ್ಲ, ಹೊಸ ಹುಡುಗಿ ಸಿಗ ಗಂಟ ಕಂಡಿರೋದ. ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಂದು ಎಲ್ಲಿರುವೆ? ನಾನು ಬಾರು ಮುಂದೆಯೇ ನಿಂತಿರುವೆ, ಫೋನು ಇಲ್ಲ. ಓಕೆ ಅಣ್ಣ, ಇವಾಗ ಇದನ್ನೇ ಸ್ವಲ್ಪ ರಿದಮ್ ಫಾಸ್ಟ್ ಮಾಡೋಣ ಆಯ್ತಾ? ಅಲ್ಲೆಲ್ಲರೂ ಆಲ್ರೆಡಿ ಬಂಗಿ ಬಿಚ್ಚಿ ಬನ್ನಿ ಮೇಲೆ ನಿಂತು ಬಿಟ್ಟಿದ್ದೀರಾ. ಅಮ್ಮ ಈ ಕಡೆ ಎಲ್ಲರೂ ಲೇಡೀಸ್ ಇದ್ರೆ, ಹೆಂಗಸರ್ ಇದ್ರೆ ಗೊತ್ತು, ಸ್ವಲ್ಪ ಸಪೋರ್ಟ್ ಮಾಡ್ಬೋದಾ? ಡಾನ್ಸ್ ಮಾಡ್ಬೋದಾ ಎಲ್ರು? ಎದ್ ನಿಂತ್ಕೋಬೋದಾ ಒಂದ್ಸಲ? ಒಂದ್ ನಿಮಿಷ ಎದ್ ನಿಂತ್ಕೋಬೋದಾ ಎಲ್ರು? ಡ್ಯಾನ್ಸ್ ಮಾಡಿ, ನೀವು ಮಾಡಿ. ಯಾಕೆ ಅಲ್ಲಿ ನೋಡಿ ಹುಡುಗರು ಹೆಂಗ್ ಮಾಡ್ತಿದ್ದಾರೆ, ಎದ್ ನಿಂತ್ಕೊಳ್ಳಿ, ಏನಾಗಲ್ಲ ಒಂದಿನ. ಓಕೆನಾ? ರಿದಮ್ ಫಾಸ್ಟ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತಾರೆ ಎಲ್ರು. ಅಣ್ಣ ಇಲ್ಲಿ ನೀವು ನಿಮ್ ಸಪರೇಟ್ ಆಗಿ ಹೇಳ್ಬೇಕು, ಹೇಳಿ ಎದ್ದೇಳಿ. ಓಕೆ ರೆಡಿನಾ? ಡ್ಯಾನ್ಸ್ ಮಾಡ್ತಾರೆ ಎಲ್ರು? ಅಣ್ಣ ಈ ಕಡೆ ಬಿಡಿ, ಹೇಳಂಗಿಲ್ಲ ಅಣ್ಣ. ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಂದು ಎಲ್ಲಿರುವೆ? ನಾನು ಬಾರು ಮುಂದೆಯೇ ನಿಂತಿರುವೆ. ಫೋನು ಇಲ್ಲ, ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಂದು ಎಲ್ಲಿರುವೆ? ನಾನು ಬಾರು ಮುಂದೆಯೇ ನಿಂತಿರುವೆ. ಮೊನ್ನೆ ತನಕ ಜೊತೆಗೆ ಇದ್ದೆ, ಇಂದು ಸೀರೆ ಸೆಟ್ಟು ಹಾಕೊಂಡ್ಬಿಟ್ಟೆ. ನಿಜವಾದ ಪ್ರೀತಿ ಅಂದ್ರೆ ಬೇರೆ ಆಗೋದ, ನಿಜವಾದ ಪ್ರೀತಿ ಅಂದ್ರೆ ಬ್ಯಾರೆ ಆಗೋದ, ಇಲ್ಲ ದಿನ ಎಣ್ಣೆ ಬಿಡ್ತೀನಂತ ಬಾರಿಗೆ ಹೋಗೋದ. ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ. ಈ ಕಡೆ ಅವ್ರು ಯಾರು ಡ್ಯಾನ್ಸೇ ಮಾಡ್ತಿಲ್ಲ ನೀವು. ಓಕೆ, ಈಗ ಡ್ಯಾನ್ಸ್ ಮಾಡಿದ್ರೆ ಎರಡು ಲೈನ್ ಹಾಡ್ತೀನಿ, ಹಾಡಿಸ್ತೀನಿ, ಹಾಡ್ತೀರಾ? ಓಕೆನಾ? ಹಾಡ್ತೀರಾ?
ನಾನು ನೀನು ಬ್ಯಾರ್ ಬ್ಯಾರೆ ಆದ್ರು ಬ್ಯಾರ್ ಬ್ಯಾರೆ ಆದಂಗೆ ಅನ್ನಿಸ್ತಾ ಇಲ್ಲ, ಅನ್ಸೋದು ಇಲ್ಲ. ಎಲ್ಲೇ ಇದ್ರು ಹೆಂಗೆ ನಾವಿದ್ರು ನಮ್ಮಿಬ್ರ ಹಳೆ ಕೇಸು ಸಾಯೋದೇ ಇಲ್ಲ. ನಿಜನ ಸುಳ ತುಂಬಾ ಬೈಬೇಕಂತ ನಿನ್ನ ರಿಸೆಪ್ಷನ್ಗೆ ಬಂದಿರುವೆ, ಆಗುತ್ತಾ ಇಲ್ವೋ ಗೊತ್ತಿಲ್ಲ, ತುಂಬಾ ಕಮ್ಮಿ ಕುಡಿದಿರುವೆ. ನಿಜವಾದ ಪ್ರೀತಿ ಅಂದ್ರೆ, ನಿಜವಾದ ಪ್ರೀತಿ ಅಂದ್ರೆ ಇಲ್ಲ ಹೊಸ ಹುಡುಗಿ ಸಿಗ ಗಂಟ ತಡ್ಕೊಂಡಿರದ, ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ.
ಆಹಾ, ಏನ್ ಸುನೀಲ, ಇಡೀ ಇಡೀ ಸಿದ್ಧ ನೂರನ್ನ ಕುಣಿಸ್ಬಿಟ್ಟಿಯಲ್ಲ
ಯಾವಾಗಿಂದ ಅವ್ರು ಡ್ಯಾನ್ಸ್ ಮಾಡ್ತಾನೆ ಇದಾರೆ ಅಕ್ಕ. ಈ ಕಡೆ ಕುಣಿದಿರಲ್ಲ, ಈ ಕಡೆ ಅವರು ಕುಣಿದ್ಬಿಟ್ರು.
ನೋಡು. ಅವರೆಲ್ಲ ಮಾಸು, ಇವರೆಲ್ಲ ಕ್ಲಾಸು.
ಆದ್ರೂ ಇವರು ಡ್ಯಾನ್ಸ್ ಮಾಡಿದ್ರು ಅಕ್ಕ.
ಅಲ್ಲಿ ಇಲ್ಲಿ ಸಾಧಾರಣವಾಗಿ ಮಾಡ್ತಾವ್ರೆ, ಬಟ್ ಮಾಸಲ್ಲಿ ಬಾಸು ಅಂದ್ರೆ ನಮ್ಮ ರೈಟ್ ಸೈಡ್ ಆಡಿಯನ್ಸ್ ಅಷ್ಟೇ.
ವಾಯ್ಸ್
ಏ ಸೂಪರ್ ಸೂಪರ್ ಸೂಪರ್. ಆಮೇಲೆ ಅದೇನದು ನಿಜವಾದ ಪ್ರೀತಿ ಅಂದ್ರೆ
ಬೇರೆ ಆಗೋದ.
ಯಾರ? ನಿನ್ನ ಪ್ರಕಾರ ಪ್ರೀತಿ ಅಂದ್ರೆ ಏನು ಸುನೀಲ? ಈಗ ಬೇರೆ ಪ್ರೀತಿ ಪಾಠ ಕಲಿತಾ ಇದೀಯ ನೀನು. ಭರ್ಜರಿ ಬ್ಯಾಚುಲರ್ ಅಲ್ಲಿ ಪ್ರೀತಿ ಹೆಂಗೆಲ್ಲಾ ಮಾಡ್ತಾ ಇದ್ಯಾ ಮಳೆಯಲ್ಲಿ, ಅದೆಲ್ಲ ನೋಡಿದ್ವಿ ಕಣೋ. ಹೇಳು ಹೇಳು.
ಅದೆಲ್ಲ ಅಲ್ಲೇ ಅಕ್ಕ, ಇಲ್ಲಿ ಇಲ್ಲ ಅಕ್ಕ.
ಆಹಾ, ಇಲ್ಲಿ ಸರಿಗಮಪ ಆಗಿ ಬಂದಿದ್ಯಾ?
ಹೌದು,
ಇಲ್ಲಿಂದ ಹೋದ ತಕ್ಷಣ ಭರ್ಜರಿ ಬ್ಯಾಚುಲರ್.
ಇದು ಒಂಥರ ನಮ್ಮ ಮನೆ ಇದ್ದಂಗೆ, ಅದು ಒಂಥರ ಸ್ಕೂಲ್ ಇದ್ದಂಗೆ.
ಅದು ಸ್ಕೂಲು ಏನ್ ಹೇಳ್ಕೊಡುತ್ತೆ ಪಾಠ ನಿನ್ಗೆ?
ಅಲ್ಲಿ ಏನ್ ಅಲ್ಲ ಅಲ್ಲ, ಅಲ್ಲಿ ಏನ್ ಹೇಳ್ಕೊಡ್ತಾರೆ ಅಲ್ಲೇ ಬಿಟ್ಟು ಬರೋದು.
ಅಂದ್ರೆ ಸರಿಗಮಪ ಸ್ಕೂಲ್ ನಿನ್ಗೇನು ಪಾಠ ಹೇಳ್ಕೊಟ್ಟಿಲ್ವಾ?
ಮನೆಗ್ ಬಂದ್ಮೇಲೆ ಮನೆ ಸಪ್ರೇಟ್, ಸ್ಕೂಲ್ ಸಪ್ರೇಟ್.
ಅಬ್ಬಬ್ಬಬ್ಬ, ಏನ್ ಕಲ್ತಿಲ್ಲ ಗೊತ್ತಿಲ್ಲ, ಲೋಕಲ್ ಮಾತಾಡ್ದಂತೂ ಕಲ್ತ್ಬಿಟ್ಟಿದ್ಯಾ. ಸರಿ, ಟಾಪಿಕ್ ಚೇಂಜ್ ಮಾಡೋಣ. ನಿಜವಾದ ಪ್ರೀತಿ ಅಂದ್ರೆ ಏನು?
ನಿಜವಾದ ಪ್ರೀತಿ ಅಂದ್ರೆ ಅಕ್ಕ, ಒಬ್ರಿಗೊಬ್ರು ಅನ್ಯೋನ್ಯದಿಂದ ಬಾಳೋದು, ಒಬ್ರಿಗೊಬ್ರು ಏನು ಎಕ್ಸ್ಪೆಕ್ಟ್ ಮಾಡದೆ, ಏನು ಅದು ಅದು ಬೇಕು ಇದು ಬೇಕು ಅಂತ ಏನಂತಾರೆ, ಕಲ್ಮಶ ಇಲ್ಲಾರ ಪ್ರೀತಿನೇ ನಿಜವಾದ ಪ್ರೀತಿ.
ಕರೆಕ್ಟ್. ಸೊ ಹಾಗಾದ್ರೆ ನೀನು ಭರ್ಜರಿ ಬ್ಯಾಚುಲರ್ ಆಗಿ ಅಮೃತ ಕಡೆಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಏ ಆತರ ಎಲ್ಲ ಹೇಳಿದ್ರೆ ಜನ ತಪ್ಪು ತಿಳ್ಕೊತಾರೆ.
ಅಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ದೆ ನಾನು ಏನ್ ಹೇಳಿ ಅಕ್ಕ?
ಏನು ಏನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ಯಾ?
ಅದೇ ಪ್ರೀತಿನೇ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ ಆ ತರ ಪ್ರೀತಿ ಅಲ್ಲ.
ಸಾರಿ ಸಾರಿ, ಅಮೃತ ಅಂತ ನಾವ್ ಹೇಳ್ತಾ ಇರೋದು, ಅವನು ಏನಂತ ಕರೀತೀಯಮ್ಮ?
ಅಮ್ಮು.
ಅಮ್ಮು. ನಾನು ನಮ್ಮ ಅಮ್ಮಂಗೋಸ್ಕರ ಬಂದಿರೋದು ಸರಿಗಮಪ್ಪ ಅಂತ ಹೇಳಿ ಈಗ ಅಮ್ಮಗೋಸ್ಕರ ಡ್ಯಾನ್ಸ್ ಆಡೋ ಲೆವೆಲ್ ಬೆಳೆದ್ಬಿಟ್ಟವನೆ ಈ ಹುಡುಗ. ಬಾರೋ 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 ರಾಜ. ಅಮ್ಮು ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯ ನೀನು?
ಅದೇ ಅಕ್ಕ, ಅಮ್ಮು ಅಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ ಅದೇ ಸಿಕ್ಕಾಗ ಎರಡು ಮಾತು ಚೆನ್ನಾಗ್ ಆಡೋ ಮಾತು, ಪ್ರೀತಿಯಿಂದ ಮಾತಾಡೋ ಮಾತು.
ಅದೆಲ್ಲ ಮಾಡ್ತಿದ್ದಾಳೆ.
ಅದೆಲ್ಲ.
ಹೆಂಗೆ ಚೆನ್ನಾಗ್ ಮಾತಾಡ್ದಂದ್ರೆ ಏನ್ವಿ?
ಅದೇ ಅಕ್ಕ, ಇವಾಗ ಬಂದಾಗ ನೀವು ಇವಾಗ ನನ್ನ ತಮ್ಮ ಅಂತ ಮಾತಾಡ್ಸೋ ರೀತಿನೇ ಬೇರೆ.
ಅಂದ್ರೆ ಅಮ್ಮು ನಿನ್ನ ತಮ್ಮ ಅಂತ ಕರೆದ್ರೆ ಓಕೆನಾ?
ಅಲ್ಲ, ಅಮ್ಮು ಬೇರೆ, ನೀವು ಬೇರೆ ಅಕ್ಕ. ನೀವು ಅಕ್ಕ, ಅಮ್ಮು
ಆ ಓ, ನಾನ್ ಅಕ್ಕ, ಅಮ್ಮು ಫ್ರೆಂಡು.
ಫ್ರೆಂಡು.
ಓ, ಅಂದ್ರೆ ಅಕ್ಕ ತಮ್ಮ ಅಂತ ಹೇಳೋ ಅಕ್ಕ ವೇಸ್ಟ್, ಅಮ್ಮು ಸೂಪರ್ ಅಂತ ಹೇಳ್ತಾ ಇದ್ಯಾ?
ಇಲ್ಲ ಅಕ್ಕ, ನಿಮ್ಗಿನ ಗ್ರೇಟ್ ಯಾರು ಆಗಕ್ಕಾಗಲ್ಲ ನನಗೆ.
ಓ, ಈ ಮಾತು ಯಾರು ಕೇಳಿಸ್ಕೊಂಡಿಲ್ಲ. ಸರಿ, ಅಮ್ಮಗೇನಾದ್ರೂ ಮೆಸೇಜ್ ಕೊಡ್ತೀಯಾ?
ಏನ್ ಮೆಸೇಜ್ ಕೊಡೋದಕ್ಕ ಇಲ್ಲಿಂದ? ಅದೇ ಫೋನು ಇಲ್ಲ ಮೆಸೇಜ್ ಇಲ್ಲ ಅಂತ ಅದಕ್ಕೆ ಅವ್ರಿಗೋಸ್ಕರನೇ ಹಾಡಿದ್ದು.
ಅವಳಿಗೋಸ್ಕರ ಫೋನು ಇಲ್ಲ ಮೆಸೇಜ್ ಇಲ್ಲ ಅಂತ.
ಫೋನು ಇಲ್ಲ ಮೆಸೇಜ್ ಇಲ್ಲ ಬೆಳಗ್ಗೆಯಿಂದ.
ನಿನಗೊಂದ್ ಮೆಸೇಜ್ ಇದೆ, ಕೊಡ್ಲಾ?
ಹಾ ಅಕ್ಕ, ಏನಕ್ಕ?
ಗಿಲ್ಲಿ, ಆ ಮೆಸೇಜ್ ತಗೊಂಬಾ.
ಅಕ್ಕ ಆಯ್ತು.
ಗಿಲ್ಲಿ ಗಿಲ್ಲಿ, ಇವನು ಮೆಸೇಜ್ ತಗೊಂಬ ಅಂದ್ರೆ ಮಸಾಜ್ ಮಾಡ್ಕೊಂಡ್ ಬರ್ತಾವನೆ. ಗಿಲ್ಲಿ.